ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿ ಉತ್ಸವದ 4ನೇ ದಿನವು ಕೂಷ್ಮಾಂಡ ದೇವಿಯ ಆರಾಧನೆಗೆ ಸಂಬಂಧಪಟ್ಟಿದೆ. ದುರ್ಗಾದೇವಿಯ 9ನೇ ಅವತಾರಗಳಾದಂತಹ ದುರ್ಗಾದೇವಿಯ 9 ಅವತಾರಗಳಲ್ಲಿ 4ನೇ ರೂಪವನ್ನ ಈ ದಿನ ನಾವು ಪೂಜೆಯನ್ನ ಮಾಡಲಾಗುತ್ತೆ. ಕೂಷ್ಮಾಂಡ ದೇವಿಯ ಆರಾಧನೆಯು ಬುದ್ಧಿವಂತಿಕೆಯನ್ನ ಅಭಿವೃದ್ಧಿಪಡಿಸುವಂತಹ ಒಂದು ವ್ಯಕ್ತಿತ್ವವಾಗಿದೆ. ಜೀವನದಲ್ಲಿ ಪ್ರತಿಯೊಂದು ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಶಕ್ತಿಯನ್ನ ತಾಯಿ ಕೂಷ್ಮಾಂಡ ದೇವಿ ಕರುಣಿಸುತ್ತಾಳೆ ಅಂತ ನಂಬಿಕೆ ಇಡಲಾಗಿದೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನವರಾತ್ರಿಯ 4ನೇ ದಿನದಂದು ಕೂಷ್ಮಾಂಡ ದೇವಿಯನ್ನ ಪೂಜಿಸುವಂತದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಹಾಗಿದ್ರೆ ಕೂಷ್ಮಾಂಡ ದೇವಿ ಯಾರು ಅಂತ ನಾವು ತಿಳ್ಕೊಳ್ಳೋಣ. ಕು ಅಂದ್ರೆ ಸ್ವಲ್ಪ, ಉಷ್ಮ ಎಂದರೆ ಉಷ್ಣತೆ ಅಥವಾ ಶಕ್ತಿ, ಅಂಡ ಎಂದರೆ ಮೊಟ್ಟೆ ಎಂಬ ಉಲ್ಲೇಖವಿದೆ. ಕೂಷ್ಮಾಂಡ ಎಂದರೆ ಬೂದು ಕುಂಬಳ, ಕುಮ್ಮದ ಅಂತನೂ ಕೂಡ ಹೇಳ್ತೀವಿ. ಈ ಫಲ ಎಂದ್ರೆ ಈ ದೇವಿಗೆ ತುಂಬಾನೇ ಇಷ್ಟವಾದದ್ದು. ಅದನ್ನ ನಿಮ್ಗೆ ಗೊತ್ತಿರೋ ಹಾಗೇನೆ ಈ ಒಂದು ದಸರಾ ಸಮಯದಲ್ಲಿ ಪ್ರತಿಯೊಂದು ವಾಹನಗಳಿಗೂ ಕೂಡ ಮನೆಗೂ ಕೂಡ ದೃಷ್ಟಿ ತೆಗೆದು ಬೂದು ಕುಂಬಳಕಾಯಿಯನ್ನ ಬಲಿ ಕೊಡುವ ಒಂದು ಸಂಪ್ರದಾಯ ಕೂಡ ಇದೆ ಸ್ನೇಹಿತರೆ. ಬ್ರಹ್ಮಾಂಡ ಮತ್ತು ಕೂಷ್ಮಾಂಡ ಅದರೊಂದಿಗಿನ ಸಂಬಂಧವನ್ನ, ಒಡನಾಟವನ್ನ ಈ ಒಂದು ಕೂಷ್ಮಾಂಡ ದೇವಿ ಹೊಂದಿದ್ದಾಳೆ ಅಂತ ಹೇಳಲಾಗುತ್ತೆ. ನವರಾತ್ರಿಯ 4ನೇ ದಿನ ಕೂಷ್ಮಾಂಡ ದೇವಿಯ ನಾವು ಆರಾಧನೆಯನ್ನ ಮಾಡ್ತೀವಿ. 4ನೇ ದಿನ ಅಂದ್ರೆ ನಾಳೆ ಭಾನುವಾರದ ದಿನ ವಿಶೇಷವಾಗಿ ಪೂಜೆಯನ್ನ ಮಾಡ್ತೀವಿ. ಭಾನುವಾರ ಸೂರ್ಯನ ಅಧಿಪತ್ಯದಲ್ಲಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಸೃಷ್ಟಿಗೆ ಜೀವ ಕೊಡುವವನು ಸೂರ್ಯ. ಆ ಸೂರ್ಯನ ಶಕ್ತಿಯ ಮೂಲ ಕೂಷ್ಮಾಂಡ ದೇವಿ. ದೇವಿ ಇಲ್ಲದೆ ಇದ್ದರೆ ಸೂರ್ಯನ ಬೆಳಕು, ಶಕ್ತಿ ಪ್ರತಿಯೊಂದು ಕೂಡ ಯಾವುದು ಕೂಡ ನಮ್ಗೆ ದೊರೆಯೋದು ಅಸಾಧ್ಯ ಅಂತ ಹೇಳಲಾಗುತ್ತೆ. ದೇವಿಯ ಮಹಾತ್ಮೆಯಿಂದ ಪ್ರತಿಯೊಂದು ಕೂಡ ನಮ್ಗೆ ಸಿಗ್ತಾ ಹೋಗಿದೆ. ಕೈಯಲ್ಲಿ ಜಪಮಾಲೆಯನ್ನ ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡಿಕೊಂಡು ಬರುವ ಕೂಷ್ಮಾಂಡ ದೇವಿ ಮಂದ ಸ್ಮಿತವಾಗಿ ನಗ್ತಾ ಇರ್ತಾಳೆ. ಹಾಗೇನೆ ಯಾರೆಲ್ಲ ಕೂಷ್ಮಾಂಡ ದೇವಿಯನ್ನ ಅತ್ಯಂತ ಪ್ರೀತಿಯಿಂದ ಹಾಗೆ ನಿಷ್ಠೆಯಿಂದ ಪೂಜೆಯನ್ನ ಮಾಡ್ತಾರೋ ಅವರಿಗೆ ರಕ್ಷಣೆಯನ್ನ ನೀಡುವಂತಹ ದೇವಿ ಭರವಸೆಯನ್ನ ನೀಡಿದ್ದಾಳೆ ಸ್ನೇಹಿತರೆ. ಇನ್ನು ಈ ಕೂಷ್ಮಾಂಡ ದೇವಿಯ ಪೂಜೆಗೆ ಯಾವುದು ಶುಭ ಮುಹೂರ್ತ ಅಂತ ನೋಡೋದಾದ್ರೆ, ನಾನು ಯಾವಾಗ್ಲೂ ಕೂಡ ಹೇಳೋ ಹಾಗೆ ಬ್ರಾಹ್ಮಿ ಮುಹೂರ್ತ ಪ್ರತಿಯೊಂದು ಹೆಣ್ಣು ದೇವತೆಗೂ ಕೂಡ ಅತ್ಯಂತ ಶ್ರೇಷ್ಠವಾದ ಮುಹೂರ್ತ ಅಂತ ಹೇಳ್ತಾರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪೂಜೆಯನ್ನ ಮಾಡಿ. ಹಾಗೇನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪೂಜೆಯನ್ನ ಮಾಡೋದಕ್ಕೆ ಆಗಲ್ಲ ಅನ್ನೋರು 7 ಗಂಟೆಯಿಂದ 8 ಗಂಟೆ ಒಳಗಡೆ ಪೂಜೆಯನ್ನ ಮಾಡಬಹುದು. ಅದು ಕೂಡ ಒಳ್ಳೆಯ ಒಂದು ಮುಹೂರ್ತವಾಗಿರುತ್ತೆ. ವಿಶೇಷವಾಗಿ ನೀವು ರಾಹುಕಾಲವನ್ನ ಹೊರತುಪಡಿಸಿ ಪೂಜೆಯನ್ನ ಮಾಡಬಹುದು. ನವರಾತ್ರಿಯಲ್ಲಿ ಪ್ರತಿಯೊಂದು ದಿನವೂ ಕೂಡ ತುಂಬಾನೇ ವಿಶೇಷವಾದುದು. ಹಾಗೆಯೇ ಸಮಯವೂ ಕೂಡ ಅಷ್ಟೇ ಮಹತ್ವವನ್ನ ಪಡ್ಕೊಂಡಿದೆ ಈ ನವರಾತ್ರಿಯಲ್ಲಿ. ಹಾಗಾಗಿ ರಾಹುಕಾಲವನ್ನ ಹಾಗೇನೆ ಯಮಗಂಡಕಲ ಕಾಲವನ್ನ ನೀವು ಹೊರತುಪಡಿಸಿ ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ. ಅದೇ ರೀತಿ ನವರಾತ್ರಿಯಲ್ಲಿ ಅಭಿಜಿತ್ ಮುಹೂರ್ತದಲ್ಲೂ ಪೂಜೆಯನ್ನ ಮಾಡಬಹುದು. ಇಷ್ಟೂ ಸಮಯದಲ್ಲೂ ನಮ್ಗೆ ಪೂಜೆಯನ್ನ ಮಾಡ್ಕೊಳ್ಳೋದಿಕ್ಕೆ ಸಮಯ ಸಿಗ್ತಿಲ್ಲ ಅನ್ನೋರು ಗೋಧೂಳಿ ಸಮಯ ನವರಾತ್ರಿಯಲ್ಲಿ ಪೂಜೆಯನ್ನ ಮಾಡ್ಕೊಳ್ಳೋದಿಕ್ಕೆ ಅತ್ಯಂತ ಶ್ರೇಷ್ಠವಾದ ಸಮಯ ಅಂತಾನೆ ಹೇಳ್ಬೋದು. ಸಾಯಂಕಾಲದ ಸಮಯ 5:30ರಿಂದ 7 ಗಂಟೆ ಒಳಗಡೆ ನೀವು ಪೂಜೆಯನ್ನ ಮಾಡ್ಕೊಳ್ಳಿ, ತುಂಬಾನೇ ವಿಶೇಷವಾದ ಫಲಗಳು ನಿಮ್ಗೆ ಸಿಗ್ತಾ ಬರುತ್ತೆ. ಇನ್ನು ದೇವಿಯನ್ನ ಯಾವ ರೀತಿ ಸರಳವಾಗಿ ಪೂಜೆಯನ್ನ ಮಾಡ್ಬೇಕು ಅಂತ ನಾನು ಎರಡೂ ವಿಡಿಯೋಗಳಲ್ಲೂ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಪೂಜೆಯನ್ನ ಮಾಡ್ತಾ ಬನ್ನಿ. ಅಂದ್ರೆ ದೇವಿಗೆ ಅರಿಶಿಣ, ಕುಂಕುಮ, ಶ್ರೀಗಂಧ, ಅಕ್ಷತೆಯನ್ನ ಅರ್ಪಿಸ್ಬೇಕು. ಹಾಗೇನೆ ತುಪ್ಪದ ದೀಪಗಳನ್ನ ಹಚ್ಚಿಡ್ಬೇಕು. ಧೂಪ, ದೀಪ, ನೈವೇದ್ಯವನ್ನ ತೋರಿಸ್ಬೇಕು. ಹಾಗೇನೆ ದೇವಿಯ ಅಷ್ಟೋತ್ತರಗಳನ್ನ ಹೇಳ್ಕೋಬೇಕು. ಕುಂಕುಮಾರ್ಚನೆಯನ್ನು ಕೂಡ ನೀವು ಮಾಡಿದ್ರೆ ತುಂಬಾನೇ ಒಳ್ಳೇದು. ಇನ್ನು ದೇವಿಯ ಅಷ್ಟೋತ್ತರವನ್ನ ಹೇಳೋದಕ್ಕೆ ಬರಲ್ಲ ಅನ್ನೋರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೀವು ನೋಡಿ ಕೂಡ ಹೇಳ್ಬೋದು. ಅಥವಾ ನಮ್ಗೆ ಉಚ್ಚಾರ ಮಾಡೋದಕ್ಕೆ ಬರಲ್ಲ ಅಂದ್ರೆ ನೀವು ದೇವಿಯ ಕಥೆಯನ್ನ ಮತ್ತೆ ದುರ್ಗಾ ದೇವಿಯ ಸ್ತೋತ್ರವನ್ನ ಕೂಡ ನೀವು ಪಠನೆಯನ್ನ ಮಾಡ್ಕೊಂತ ನೀವು ಅರ್ಚನೆಯನ್ನ ಮಾಡ್ಬೋದು ಸ್ನೇಹಿತರೆ. ಹಾಗೇನೆ ದುರ್ಗಾ ದೇವಿಯ ಚಾಲಿಸವನ್ನ ಪಠನೆಯನ್ನ ಮಾಡುವಂತದ್ದು ಈ ದಿನ ತುಂಬಾನೇ ವಿಶೇಷವಾದ ಫಲಗಳನ್ನ ಕೊಡ್ತಾ ಬರುತ್ತೆ. ಹಾಗೇನೆ ಲಲಿತ ಸಹಸ್ರನಾಮವನ್ನ ಸಾಯಂಕಾಲದ ಸಮಯದಲ್ಲಿ ಹೇಳಿಕೊಳ್ಳುವಂಥದ್ದು, ಕೇಳುವಂಥದ್ದು ಕೂಡ ಮನೆಗೆ ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ನಾವು ತುಂಬಾ ಸರಳವಾಗಿ ಪೂಜೆಯನ್ನ ಮಾಡಿ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಈ ರೀತಿ ಪ್ರತಿದಿನವೂ ಕೂಡ ನವರಾತ್ರಿಯಲ್ಲಿ ಪೂಜೆ ಮಾಡೋದ್ರಿಂದ ಎಂಥದ್ದೇ ಕಠಿಣ ಸಮಸ್ಯೆಗಳಿದ್ರು ಆದಷ್ಟು ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಕೂಷ್ಮಾಂಡ ದೇವಿಗೆ ಅತ್ಯಂತ ಪ್ರಿಯವಾದಂತಹ ಹೂವುಗಳು ಯಾವುವು ಅಂತ ನೋಡೋದಾದ್ರೆ ಬಿಳಿ ಹೂವು ಅಂದ್ರೆ ಪರಿಮಳಯುಕ್ತವಾಗಿರುವಂತಹ ಮಲ್ಲಿಗೆ ಹೂವು ಕೂಷ್ಮಾಂಡ ದೇವಿಗೆ ತುಂಬಾನೇ ಪ್ರಿಯವಾದದ್ದು. ಹಾಗೇನೆ ಕೇಸರಿ ಬಣ್ಣದ ಹೂಗಳು, ದಾಸವಾಳ ಆಗಿರ್ಬೋದು ಅಥವಾ ಕನಕಾಂಬರದ ಹೂವು, ಕೇಸರಿ ಬಣ್ಣದ ಹೂವುಗಳು, ಕೆಂಪು ಹೂಗಳು ಕೂಡ ಅತ್ಯಂತ ಪ್ರಿಯವಾದದ್ದು. ಹಾಗೇನೆ ಇಷ್ಟವಾದ ನೈವೇದ್ಯ ಅಂತ ಬಂದ್ರೆ ಬೆಲ್ಲದಿಂದ ಮಾಡಿದಂತ ಸಿಹಿ ನೈವೇದ್ಯ ಯಾವುದಾದ್ರೂ ಸರಿ ನೀವು ಅರ್ಪಿಸ್ಬೋದು. ಹಾಗೆ ಮಾಲ್ಪೂವನ್ನು ಕೂಡ ನೀವು ಈ ದೇವಿಗೆ ತುಂಬಾನೇ ಪ್ರಿಯವಾದದ್ದು, ಈ ನೈವೇದ್ಯವನ್ನು ಕೂಡ ನೀವು ಅರ್ಪಿಸ್ಬೋದು ಸ್ನೇಹಿತರೆ. ಬೆಲ್ಲದಿಂದ ಮಾಡಿದಂತ ಪ್ರತಿಯೊಂದು ನೈವೇದ್ಯವು ಕೂಡ ಕೂಷ್ಮಾಂಡ ದೇವಿಗೆ ಅತ್ಯಂತ ಪ್ರಿಯವಾದದ್ದು. ಇನ್ನು ಕೂಷ್ಮಾಂಡ ದೇವಿಯ ಮೂಲ ಮಂತ್ರವಾದಂತ ಓಂ ದೇವಿ ಕೂಷ್ಮಾಂಡೇ ನಮಃ ಎಂಬ ಮಂತ್ರವನ್ನ ನೀವು 5 ಬಾರಿ, 9 ಬಾರಿ, 21 ಬಾರಿ ಅಥವಾ 108 ಬಾರಿ ನೀವು ಪಠನೆಯನ್ನ ಮಾಡಬಹುದು ಸ್ನೇಹಿತರೆ. ಇನ್ನು ಕೂಷ್ಮಾಂಡ ದೇವಿಯ ಮೂಲ ದೇವಿ ಸ್ತುತಿ ಯಾವುದು ಅಂತ ನೋಡೋದಾದ್ರೆ, ಯಾ ದೇವಿ ಸರ್ವಭೂತೇಶು ಮಾ ಕೂಷ್ಮಾಂಡ ರೂಪೇಣ ಸಂಸ್ಥಿತ ನಮಸ್ತಸೈ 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 ನಮೋ ನಮಃ. ಇನ್ನು ಈ ದೇವಿಗೆ ಅತ್ಯಂತ ಪ್ರಿಯವಾದ ಬಣ್ಣ ಅಂದ್ರೆ ಕಿತ್ತಳೆ ಬಣ್ಣ. ಕಿತ್ತಳೆ ಬಣ್ಣದ ಬಟ್ಟೆಯನ್ನ ನೀವು ಧರಿಸಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿಯಾಗಿ ನವರಾತ್ರಿಯ 4ನೇ ದಿನ ತುಂಬಾನೇ ಸರಳವಾಗಿ ಈ ದೇವಿಗೆ ಇಷ್ಟವಾದಂತ ಹೂವು, ಬಣ್ಣ, ನೈವೇದ್ಯ, ಮಂತ್ರ ಸ್ತುತಿಯೊಂದಿಗೆ ಶುಭ ಮುಹೂರ್ತದಲ್ಲಿ ಕೂಷ್ಮಾಂಡ ದೇವಿಯನ್ನ ಪೂಜಿಸಿದಾಗ, ಆರಾಧಿಸಿದಾಗ ಕುಟುಂಬದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ, ಆಯಸ್ಸು, ಉದ್ಯೋಗ, ಹಾಗೇನೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯ ಅನ್ನೋದು ಸಿಗ್ತಾ ಬರುತ್ತೆ. ಹಾಗೇನೆ ನಮ್ಗೆ ಯಾರಾದ್ರೂ ಕೂಡ ಶತ್ರು ಇದ್ದು ಪದೇ ಪದೇ ನಮ್ಗೆ ತೊಂದರೆಯನ್ನ ಮಾಡ್ತಿದ್ದಾರೆ ಅಂದ್ರೆ ಆ ದೇವಿ ಆ ದೇವಿ ಯಾವುದೇ ರೀತಿಯ ಶತ್ರುಗಳ ಒಂದು ದೋಷ ಇದ್ರೂ ಕೂಡ ಅದನ್ನೆಲ್ಲದೂ ಕೂಡ ನಿವಾರಣೆಯನ್ನ ಮಾಡ್ತಾರೆ. ಶತ್ರು ಕಾಟದಿಂದ ನಮ್ಮನ್ನ ರಕ್ಷಣೆಯನ್ನ ಮಾಡ್ತಾರೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನವರಾತ್ರಿಯ 4ನೇ ದಿನ ಕೂಷ್ಮಾಂಡ ದೇವಿಯನ್ನ ಆರಾಧನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೆ ಫಲಗಳು ಸಿಗ್ತಾ ಹೋಗುತ್ತೆ. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.